ಯಾರು ನಾನ್ ವೆಜ್ ಜಾಸ್ತಿ ಯೂಸ್ ಮಾಡ್ತಾರೋ ಅವ್ರ ಕೂದಲು ತುಂಬ ಚೆನ್ನಾಗಿರುತ್ತೆ. ಯಾರು you non veg use ಮಾಡಿ ಎಕ್ಸಸೈಸ್ ಮಾಡ್ತಾರೋ ಅವ್ರ ಕೂದಲು ಟೆಕ್ಸ್ಚರು ಮತ್ತು ಡೆನ್ಸಿಟಿ ಬ್ಯೂಟಿಫುಲ್ಲಾಗಿರುತ್ತೆ. ಮಸಲ್ ಮಾತ್ರ ಸೈಕಾಗಿರುತ್ತೆ ಅವ್ರದ್ದು. ಯಾರು ನಾನ್ ವೆಜ್ ಯೂಸ್ ಮಾಡಿ ಮನೇಲೇ ಕೂತಿರ್ತಾರೋ, ಒಂಚೂರೂ ಎಕ್ಸಸೈಸ್ ಮಾಡಲ್ವೋ, ಅವ್ರು ಮಾತ್ರ ಮನೇಲಿ ನಿಲ್ಸಿರೋ ರುಬ್ಬಿಗುಂಡಿದ್ದಂಗೆ ಇರ್ತಾರೆ. ನೆನಪಿರಲಿ, ನಾನ್ ವೆಜ್ ತಿಂದಿದ್ದ ತಕ್ಕನಾಗೆ ಎಕ್ಸಸೈಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Vibin Shankar ಮಾತಾಡ್ತಾಯಿದ್ದೀನಿ. ಇವಾಗ ಹೊಸ್ದಾಗಿ ಹೊಸ ವಿಡಿಯೋ ತೊಗೊಂಬಂದಿದ್ದೀನಿ ನಿಮಗೋಸ್ಕರ. ಏನಪ್ಪ ಅಂತಂದರೆ, ನೋಡ್ತಾ ಇದ್ದೀರಾ ಆಲ್ರೆಡಿ ನಾನು ಮೊಟ್ಟೆ ಕೋಳಿ ಒಡ್ಸ್ಕೊಂಬಂದಿದ್ದೀನಿ ಒಂದು. ಇದು ನಾಟಿ ಕೋಳಿ ಅಲ್ಲ ನೋಡಿ, ಮಾಂಸ ನೋಡಿ ಎಷ್ಟು ಚೆನ್ನಾಗಿದೆ, redmeat. ನಾಟಿ ಕೋಳಿಗೂ ಮತ್ತು ಈ ಥರ ಫಾರಮ್ ಮೊಟ್ಟೆ ಕೋಳಿಗೂ ಜಾಸ್ತಿ ಏನೂ ಡಿಫ್ರೆನ್ಸ್ ಇರಲ್ಲ. ಮಾಂಸ ಎಲ್ಲ ಸೇಮೇ ಇರುತ್ತೆ, ಟೇಸ್ಟೂ ಸೇಮೇ ಬರುತ್ತೆ. ಆದರೆ ನಾರ್ಮಲಾಗಿ ನಾಟಿ ಕೋಳಿ ಅಂತಂದರೆ ಜಾಸ್ತಿ ಕಾಸ್ಟ್ಲಿ. ಕೆ ಜಿಗೆ ಏಳ್ನೂರೈವತ್ತು ರೂಪಾಯಿಗೆ ಮಾರ್ತಾಯಿದ್ದಾರೆ ಇಲ್ಲಿ mysuru ಲ್ಲಿ. ನಿಮ್ಮ ನಿಮ್ಮ ಊರುಗಳಲ್ಲಿ ನಾಟಿ ಕೋಳಿ ಎಷ್ಟು ವ್ಯಾಲ್ಯೂ ಇದೆ, ರೇಟ್ ಇದೆ ಅಂತ ಅಂದ್ಬಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ನೋಡಿ, ನಾನು ಮೊಟ್ಟೆ ಗುಂಡಿಗೆ ಎಲ್ಲ ಸಪ್ರೇಟ್ ಹಾಕ್ಕೊಡ್ತಾರೆ ಈ ಥರ ತುಂಬ ಹೈಜಿನಿಕ್ಕಾಗಿ. ನೋಡಿ, ಕೋಳಿದು ಫ್ಯಾಟ್ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಮೊಟ್ಟೆ ಗುದಿ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ನೋಡಿ. ಒಟ್ಟು ವಿತ್ ಮೊಟ್ಟೆನೂ ಸಿಕ್ಕಿದೆ ನನಗೆ, ಕೋಳಿ ಒಡ್ಸ್ದಾಗ ವಿತ್ ಮೊಟ್ಟೆನೂ ಸಿಕ್ಕಿದೆ. ಒಂದು ಕೆ ಜಿ ನಾನ್ನೂರು ಗ್ರಾಮ್ ಇತ್ತು. ಇವಾಗ ಮೊಟ್ಟೆ ಕೋಳಿ ಸಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಿದ್ದೀನಿ ನೋಡಿ. ಬೇಕಾಗಿರುವಂಥ ಈರುಳ್ಳಿ ಹೆಚ್ಕೋತಾ ಇದ್ದೀನಿ. ಇವಾಗ ನಿಮ್ಗೆ ಆಲ್ರೆಡಿ ನಾನು ತಮ್ನೇಲಲ್ಲಿ ತೋರಿಸಿರೋ ರೀತಿ ಐದು ಮೇಜರ್ ಇಂಗ್ರೀಡಿಯೆಂಟ್ಸು ಏನು ಬೇಕು ಮೊಟ್ಟೆ ಸಾರು ಮಾಡೋಕ್ಕೆ, ಯಾರು ಬೇಕಾದರೂ ಮಾಡ್ಬೋದು, ಏನು ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ. ನೋಡಿ, ಆಲ್ರೆಡಿ ತೋರಿಸ್ತಾ ಇದ್ದೀನಿ. ಖಾರದ ಪುಡಿ ನಾಲ್ಕರಿಂದ ಐದು ಚಮಚ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಅದಕ್ಕಿಂತ ಒಂದೆರಡು ಚಮಚ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಗಸಗಸೆ, ಉಪ್ಪು ಮತ್ತು ನಾಲ್ಕರಿಂದ ಐದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಇವಾಗ ನೋಡಿ, ನೋಡ್ತಾ ಇದ್ದೀರಾ, ಇದೇ ಮೇಜರ್ ಐದು ಇಂಗ್ರೀಡಿಯೆಂಟ್ಸ್ಗಳು ಅಷ್ಟೇ. ಹಾಗೆ ವಾಚ್ ಮಾಡ್ತಾಯಿರಿ, ಏನೇನು ಮಾಡಬೇಕು ಅಂತ ನಾನು ಹಾಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಉಪ್ಪು ಮಾತ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಬೇಕು, ಅದನ್ನು ಹೇಳ್ತೀನಿ ಇವಾಗ ನೋಡಿ. ಈರುಳ್ಳಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟವ್ ಹಚ್ಕೋತಾ ಇದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ. ಯಾಕೋ ಅಲ್ಲಿ ನನಗೆ ಮಾಡೋಕ್ಕೆ ವಾಸ್ತು ಸರಿ ಬರಲಿಲ್ಲ, ಅದಕ್ಕೆ ಚೇಂಜ್ ಮಾಡ್ತಾಯಿದ್ದೀನಿ ನೋಡಿ ಸ್ಟವ್ ಡೈರೆಕ್ಷನು ಈ ಕಡೆ ಇಟ್ಕೊಂಡೆ ಇವಾಗ. ಎಣ್ಣೆ ಎಷ್ಟು ಬೇಕೋ, ಈರುಳ್ಳಿ ಹುರ್ಕೊಳ್ಳೋಕೆ ಮಾತ್ರ ಎಣ್ಣೆ ಅಷ್ಟೇ, ಇನ್ನೇನಕ್ಕೂ ಬೇಕಾಗಿಲ್ಲ. ನಾನು ಹೇಳಿದ ಆಗಲೇ ಹೇಳಿದ ರೀತಿ ನಾಲ್ಕರಿಂದ ಐದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಅದನ್ನು ಇವಾಗ ಹಾಕೋತಾ ಇದ್ದೀನಿ.
ಇವಾಗ ಹೆಚ್ಕೊಂಡಿರುವಂಥ ನಾಲ್ಕರಿಂದ ಐದು ಈರುಳ್ಳಿನ ಕಂಪ್ಲೀಟಾಗಿ ಬಾಣಲಿಗೆ ಹುರ್ಕೊಳ್ಳೋಕ್ಕೆ ಎಣ್ಣೆ ಜೊತೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಎಲ್ಲರ ಮನೇಲಿರುವಂಥ ಸಮಸ್ಯೆನ ನಾನು ಹೇಳ್ತಾ ಇದ್ದೀನಿ. ಇವಾಗ ಎಲ್ಲ ಕಡೆ ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಈರುಳ್ಳಿ ಅಂತ ಹಾಕ್ಕೊಂಡಿರ್ತಾರೆ. ನೀವೇನು ಮಾಡ್ತೀರಾ, ಒಂದೇ ಸಲ ತೊಗೊಂಡೋಗ್ಬಿಡೋಣ, ಮತ್ತು ಪದೇ ಪದೇ ಥರ ತಪ್ಪುತ್ತೆ ಅಂತ ಏನು ಮಾಡ್ತೀರಾ, ಒಂದೇ ಸಲ ನೂರು ರೂಪಾಯಿಗೆ ಐದರಿಂದ ಆರು ಕೆ ಜಿ ಈರುಳ್ಳಿ ಹಾಕಿಸ್ಕೊಂಡು ಹೋಗ್ಬಿಡ್ತೀರ. ನೋಡಿ, ಮನೇಲಿ ತಂದು ಒಂದು ಕಡೆ ಇಟ್ಬಿಟ್ರೆ ಈ ಥರ ಕೊಳ್ತೋಗಿರೋ ಥರ ಸ್ಟೇಜು ಈರುಳ್ಳಿದು. ಅದಕ್ಕೋಸ್ಕರ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಐವತ್ತು ರೂಪಾಯಿಗೆ ತೊಗೊಂಬನ್ನಿ ಸಾಕು, ಎರಡೂವರೆ ಮೂರು ಕೆ ಜಿ ಕೊಡ್ತಾರೆ. ಇದನ್ನ ಈ ಥರ ತಂದಿಟ್ಕೊಂಡು ನೋಡ್ರಿ, ಎಲ್ಲ ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಬೇಕಾಗಿರುವಂಥ ಈರುಳ್ಳಿನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಸ್ವಲ್ಪ ಸಿಪ್ಪೆ ಚೆನ್ನಾಗಿಲ್ಲದೆ ಇರೋದು ಒಂದೊಂದು ಕಡೆ ಬಂದಿರುತ್ತೆ ನೋಡಿ, ಅದನ್ನು ನಾನು ಸಪ್ರೇಟ್ ಸೆಗ್ರಿಗೇಟ್ ಮಾಡ್ಕೋತಾ ಇದ್ದೀನಿ. ಯಾವುದೂ ಯಾರನ್ನೂ ನಂಬೋಕ್ಕಾಗಲ್ಲ. ಇವಾಗ ನೀವು ಏನಾದರೂ ತೊಗೋತಾ ಇದ್ದೀರಾ ದುಡ್ಡು ಕೊಟ್ಟು ಅಂತ ಅಂದರೆ ಎಲ್ಲನೂ ನೀವು ನೋಡಬೇಕಾಗುತ್ತೆ. ನೋಡಿ, ನಾನು ಆಗಲೇ ಹೇಳ್ದಂಗೆ ಒಂದು ನಾಲ್ಕರಿಂದ ಐದು ಚಮಚ ಗಸಗಸೆ ಹಾಸ್ ಹಾಕೊಬೇಕು. ಗಸಗಸೆದು ಏನು ಅಂತ ಸ್ಪೆಷಾಲಿಟಿ ಅಂತ ನಿಮಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿ ತಿಳಿಸ್ಕೊಡ್ತೀನಿ. ಯೂಶ್ವಲಾಗಿ ನಾನ್ ವೆಜ್ ತಿಂದಮೇಲೆ ನಿದ್ದೆ ಬರುತ್ತೆ, ರಿಜಿಡಿಟಿನೆಸ್ಸು ಬರುತ್ತೆ ಎಲ್ರಿಗೂ. ಅದಕ್ಕೆ ಬರೋಕ್ಕೆ ಮೇಯ್ನ್ ಕಾರಣನೇ ಈ ಗಸಗಸೆ. ನೋಡಿ, ಎಣ್ಣೆ ಮತ್ತು ಈರುಳ್ಳಿ ಜೊತೆಗೆ ಹುರ್ಕೊಂಡು ಹಾಗೆ ಗಸಗಸೆನೂ ಸೇರಿಸ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಅದು ಗಮ್ ಅಂತ ಸ್ಮೆಲ್ ಬರಬೇಕು. ಆವಾಗ ನಿಮಗೆ ಇದು ಈ ಕಂಡೀಷನ್ಗೆ ಬಂದಮೇಲೆ ಇದು ರುಬ್ಕೊಳ್ಳೋಕ್ಕೆ ರೆಡಿಯಾಗಿರುತ್ತೆ. ಇದು ಆರಲಿ ಅಂತ ಅಂದ್ಬಿಟ್ಟು ನಾನು ಫುಲ್ಲು ಸ್ಪ್ರೆಡ್ ಮಾಡಿ ಒಂದು ಕಡೆ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಇವಾಗ ನೋಡಿ, ಆರಕ್ಕೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಹರಡ್ತಾ ಇದ್ದೀನಿ, ಇಟ್ಟಿದ್ದೀನಿ. ಇವಾಗ ಎಕ್ಸ್ಟ್ರಾಗೆ ಎಕ್ಸ್ಟ್ರಾ ಆಗಿ ನಾಲ್ಕು ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಆಲ್ರೆಡಿ ಒಂದು ಮೊಟ್ಟೆ ನನಗೆ ಕೋಳಿನಲ್ಲೇ ಇದ್ದಿದ್ದು ಬಂದಿದ್ದರಿಂದ ಇನ್ನೊಂದು ಮೂರು ಮೊಟ್ಟೆ ಎಕ್ಸ್ಟ್ರಾ ಹಾಕಿ ನಾನು ಕೋಳಿ ಮೊಟ್ಟೆ ಬೇಯಿಸ್ಕೊಳ್ಳೋಕೆ ಇಟ್ಕೋತಾ ಇದ್ದೀನಿ ಸೈಡ್ಗೆ. ಹಾಗೆಯೇ ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಇವಾಗ ಮಸಾಲೆ ಪ್ರಿಪ್ರೇಷನ್ ಬರ್ ಬರೋಣ ನೋಡಿ. ಇವಾಗ ಮಾಮೂಲಿ ನಾನು ಆಲ್ರೆಡಿ ಎಣ್ಣೆ ಜೊತೆ ಈರುಳ್ಳಿ ಮತ್ತು ಗಸಗಸೆ ಹುರ್ಕೊಂಡಿದ್ನಲ್ವ, ಅದನ್ನು ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಸೀಸಿದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಆ ಥರ ಕೆಲವರಿಗೆ ಸೀದಿದ್ರೇ ಇಷ್ಟ ಆಗುತ್ತೆ. ಅದೇ ಥರ ನಾನು ನೋಡಿ ಹಾಗೆ ಇವಾಗ ನಾನಾಗಲೇ ಹೇಳಿದಾಗೆ ನಾಲ್ಕು ಚಮಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಇದು ಚಿಕ್ಕದು ಸ್ಪೂನು, ಅದಕ್ಕೋಸ್ಕರ ಅಷ್ಟೊಂದು ಪ್ರಪೋರ್ಷನ್ ಜಾಸ್ತಿ ತೋರಿಸ್ತಾ ಇದೆ. ಆದರೆ ಇದು ನಾಲ್ಕು ಚಮಚ ಕರೆಕ್ಟಾಗಿದೆ ನೋಡಿ. ಕಂಪ್ಲೀಟಾಗಿ ಹಾಕೋತಾ ಇದ್ದೀನಿ ಇವಾಗ.
ನೆಕ್ಸ್ಟು ಧನಿಯಾ ಪುಡಿ. ಖಾರದ ಪುಡಿ ನಾಲ್ಕು ಚಮಚ ಹಾಕಿದರೆ ಧನಿಯಾ ಪುಡಿ ಆರು ಚಮಚ ಹಾಕಿರಬೇಕು. ಖಾರದ ಪುಡಿ ಏನಾದರೂ ಐದು ಚಮಚ ಹಾಕಿದರೆ ಧನಿಯಾ ಪುಡಿ ಒಂದು ಏಳು ಚಮಚ ಹಾಕಿರಬೇಕು. ಅದಕ್ಕಿಂತ ಒಂದು ಎರಡು ಸ್ಪೂನ್ ಎಕ್ಸ್ಟ್ರಾನೇ ಇರಬೇಕು ಧನಿಯಾ ಪುಡಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ನಾನೊಂದು ಎರಡು ಸ್ಪೂನ್ ಹಾಕಿದ್ದೀನಲ್ಲಿ, ಇದು ಚಿಕ್ಕ ಸ್ಪೂನು ಅದಕ್ಕೋಸ್ಕರ ಜಾಸ್ತಿ ಹಿಡಿಸ್ತಾ ಇದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಹಾಗೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ನಿಮ್ಗೆ ತಿಕ್ನೆಸ್ ಎಷ್ಟು ಬರಬೇಕೋ ಮಸಾಲೆ ಅಷ್ಟು ಥರ ನಾನು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪು, ಒಂದು ಕಾಫಿ ಕಪ್ ಅದು ಅಷ್ಟು ಹಾಕೋತಾ ಇದ್ದೀನಿ. ಇವಾಗ ಮಿಕ್ಸಿ ಆನ್ ಮಾಡ್ತಾಯಿದ್ದೀನಿ, ರುಬ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು, ಈ ಥರ ಕನ್ಸಿಸ್ಟೆನ್ಸಿ, ಈ ಥರ ಮಸಾಲೆ ರೆಡಿಯಾಗಿದೆ ಆಲ್ರೆಡಿ. ಎಕ್ಸ್ಟ್ರಾ ನಾನಿವಾಗ ಕೋಳಿನ ಹುರ್ಕೊಳ್ಳೋಕ್ಕೆ, ಕೋಳಿ ಬೇಯಿಸ್ಕೊಳ್ಳೋಕ್ಕೆ ನೋಡಿ ಕುಕ್ಕರ್ಗೆ ಒಂಚೂರು ಎಣ್ಣೆ, ಇವಾಗ ಕಟ್ ಮಾಡ್ಕೊಂಡಿರುವಂಥ ಒಂದು ಈರುಳ್ಳಿ ಜೊತೆಗೆ ಕೋಳಿನ ಆ್ಯಡ್ ಮಾಡ್ತೀನಿ, ಮೊಟ್ಟೆ ಕೋಳಿನ. ನಿಮ್ಗಾಗಲೇ ಹೇಳ್ತಾ ಇದ್ದೆ ಮೊಟ್ಟೆ ಕೋಳಿ, ಫಾರಮ್ ಮೊಟ್ಟೆ ಕೋಳಿ ಬಗ್ಗೆ. ಏನು ಅಷ್ಟಾಗಿ ಡಿಫ್ರೆನ್ಸ್ ಇರಲ್ಲ ಮಾಮೂಲಿ ನಾಟಿ ಕೋಳಿಗೂ ಮತ್ತು ಮೊಟ್ಟೆ ಕೋಳಿಗೂ. ಈಗ ಯೂಶ್ವಲಿ ಎಲ್ಲರೂ ಮೊಟ್ಟೆ ಕೋಳಿನೇ ಮಾಡ್ತಾರೆ. ಸೇಮ್ ಎರಡೂ ಒಂದೇ ಇರೋದ್ರಿಂದ ಏನು ಅಷ್ಟು ಡಿಫ್ರೆನ್ಸ್ ಆಗೋಲ್ಲ, ಸೇಮೇ ಇರುತ್ತೆ. ನಿಮಗೆ ಟೇಸ್ಟ್ ವೈಸ್ ಆಗಲಿ, ನಿಮಗೆ ಪ್ರೋಟೀನ್ ವೈಸ್ ಆಗಲಿ, ಟೇಸ್ಟ್ ಮೇಯ್ನಾಗಿ ಮಾ ನಾ ನಾಟಿ ಕೋಳಿ ಮೊಟ್ಟೆ ಕೋಳಿ ತಿನ್ನೋದೇ ಟೇಸ್ಟ್ಗೋಸ್ಕರ. ನೋಡಿ, ಅದ್ರ ಜೊತೆಗೆ ಹೇಳಿದ್ನಲ್ಲ, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಚಿಕನ್ ಮಾತ್ರ ಹಾಕಿದ್ದೀನಿ. ಆ ಮೊಟ್ಟೆ ಗುದಿ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ನಿಮಗೆ, ಮೊಟ್ಟೆ ಲಿವರು, ಅದು ಗುಂಡ್ಕಾಯಿ ಎಲ್ಲ, ಮೊಟ್ಟೆ ಗುದಿ ಎಲ್ಲ, ಅದನ್ನೆಲ್ಲ ಆಲ್ರೆಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಚಿಕನ್ ಜೊತೆ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ತಿಕ್ಕಾಗಿದೆ ಎಲ್ಲ ತಗೊಂಡು ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ನೀರು ಮಿಕ್ಸ್ ಮಾಡಿಕೊಂಡು ಇಡ್ತೀನಿ ಸೈಡಲ್ಲಿ, ಆಮೇಲೆ ಅದನ್ನು ನಾನು ಹಾಕೋತೀನಿ. ಚಿಕನ್ನು ಬೇಯಿಸಬೇಕಾದ್ರೆ ನಿಮಗೆ ಅದು ಚಿಕನ್ದು ಸ್ಮೆಲ್ ಬರಬೇಕು, ಅದು ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಈ ಮಸಾಲೆ ಹಾಕಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತಾದಮೇಲೆ ಮಿಕ್ಸಿ ಜಾರಲ್ಲಿ ನಾನು ಉಳಿದಂಥ ಮಸಾಲೆಗೆ ನೀರನ್ನು ಸೇರಿಸ್ಕೊಂಡು ಅದನ್ನು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನೇ mudde ಮಾಡ್ತಾಯಿರೋದ್ರಿಂದ ಮುದ್ದೆಗೂ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ನನ್ನ ಈ ವಿಡಿಯೋದಲ್ಲಿ ಮೊಟ್ಟೆ ಕೋಳಿ ಸಾರು ಮಾಡೋದ್ರ ಜೊತೆಗೆ mudde ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದೂವರೆ ಗ್ಲಾಸ್ ನೀರು ಚೆನ್ನಾಗಿ ಕಾದ್ಮೇಲೆ ಒಂದು ಒಂದು ಸ್ಪೂನು ಇಲ್ಲ ಎರಡು ಸ್ಪೂನು ರಾಗಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಈ ಥರ ಕುದಿ ಬಂದಮೇಲೆ ಮೂರು ಸೌಟು ರಾಗಿ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಇಬ್ರಿಗೆ ಮಾಡ್ತಾ ಇರೋದ್ರಿಂದ ನಾನು ಮೂರರಿಂದ ಒಂದು ಮೂರುವರೆ ಸೌಟಷ್ಟು ರಾಗಿ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ವೇರಿ ಆಗುತ್ತೆ, ನೀವು ಜಾಸ್ತಿ mudde ಮಾಡ್ತಾಯಿದ್ದೀರ ಅಂದರೆ ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೊಬೇಕಾಗುತ್ತೆ. ನೋಡಿ, ಇವಾಗ ಹಿಟ್ಟು ತಿರುಗ್ಕೋತಾ ಇದ್ದೀನಿ ಸ್ಟಾರ್ಟಿಂಗು.
ಇಲ್ಲಿ ಉಪ್ಪು ಹಾಕಿರಲಿಲ್ಲ sambhar. ಒಂದು ಒಂದು ಆರು ಏಳು ನಿಮಿಷ ಆದಮೇಲೆ ನೋಡಿ ಈ ಥರ ಕುದಿ ಬರ್ತಾ ಇರುತ್ತೆ ಇದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಕುಕ್ಕರ್ ಮುಚ್ಚೋಕ್ಕಿಂತ ಮುಂಚೆ ರುಚಿಗೆ ಎಷ್ಟು ಬೇಕೋ ಉಪ್ಪು ನೋಡಿಬಿಟ್ಟು ಇದನ್ನು ಕುಕ್ಕರ್ನ ಮುಚ್ಕೋತಾ ಇದ್ದೀನಿ. ಇವಾಗ ವಿಷಲ್ ಹಾಕ್ತಾಯಿದ್ದೀನಿ. ಇವಾಗ ಹಿಟ್ಟು ತಿರುಗ್ತಾ ಇದ್ದೀನಿ. ಗಂಟೆಲ್ಲ ಇವಾಗೆ ಒಡ್ಕೊಬೇಕು, ಆಮೇಲೆ ಹೊಡ್ಕೋತೀನಿ ಅಂತಂದರೆ mudde ಸ್ವಲ್ಪ ಗಟ್ಟಿಯಾಗಿರುತ್ತೆ. ಅದಕ್ಕೆ ಈಗಲೇ ಎಷ್ಟು ಗಂಟಿದೆಯೋ ಎಲ್ಲ ಒಡ್ಕೊಂಬಿಡ್ಬೇಕು ಈಗಲೇ. mudde mudde ಕೋಲ್ಗೆ ಕಚ್ಕೋತಾ ಇರಬೇಕು. ಆವಾಗ mudde ಬೇಯ್ತಾ ಇದೆ, ಬೆಂದಿದೆ, ಬಂದು ಬೆಂದಿ ಸ್ಟೇಜಿಗೆ ಬಂದಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆವಾಗ ಈ ಈ ಥರ ತಿರುಪ್ಕೊಂಬಿಡ್ಬೇಕು. ನೋಡಿ, ವಿಷಲ್ಲು ಒಂದು ಒಂದು ಆರು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಮಾಂಸ ಅದು ಬೇಯಲ್ಲ, ಸೇಮ್ ಮರಿ ಮಟನ್ ಥರನೇ ಅದೂ. ಇವಾಗ mudde ಇವಾಗ ತೊಣಸ್ಕೊತೀನಿ ನೋಡಿ. ಯಾವುದೇ ರೀತಿಯಾದಂಥ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಹಾಕಿಲ್ಲ ನಾನು. ಜಸ್ಟು ನೀರು ಮತ್ತು ರಾಗಿ ಹಸಿಟ್ಟು ಎರಡೇ. ಎಷ್ಟೊಂದು ಜನ mudde ಮಾಡೋಕ್ಕೆ ನೀರು ಕಾಯಕ್ಕೆ ಇಟ್ಟಾಗಲೇ ಉಪ್ಪು ಹಾಕೊಂಬಿಡೋದು, ಎಣ್ಣೆ ಹಾಕೋದು, ತುಪ್ಪ ಹಾಕೋದು, mudde ಸಾಫ್ಟಾಗಿ ಬರಲಿ ಮತ್ತು ಚೆನ್ನಾಗಿ ಗಂಟಿಲ್ಲದೆ ಇರೋದಂಗೆ ಆಗಲಿ ಅಂತ ಮಾಡ್ತಾರೆ ಟ್ರಿಕ್ಸು. ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಜಸ್ಟು ನೀರು ಮತ್ತು ರಾಗಿ ಹಸಿಟ್ಟು ಎರಡಿದ್ರೆ ಸಾಕು ನೋಡಿ. ಇಷ್ಟು ಈ ಥರ mudde ರೆಡಿಯಾಗೋಗುತ್ತೆ ನೋಡಿ. ಇವಾಗ ಆರು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಇವಾಗ ತೆಗಿತಾ ಇದ್ದೀನಿ. ನಿಮಗೆ ಆಲ್ರೆಡಿ ಆಗಲೇ ಹೇಳಿರೋ ಥರ ಚಿಕನ್ ಮಾತ್ರ ಹಾಕ್ಕೊಂಡಿದ್ದೆ. ಅದು ಎಕ್ಸ್ಟ್ರಾ ಕೊಟ್ಟಿದ್ದದ್ದು ಮೊಟ್ಟೆ ಗುದ್ದಿ, ಮೊಟ್ಟೆ, ಆ ಲಿವರು, ಗುಂಡ್ಕಾಯಿ ಎಲ್ಲ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಸ್ಟಾರ್ಟಿಂಗೇ ಹಾಕೋಕ್ಕೆ ಹೋಗಬಾರ್ದು. ಇದನ್ನು ಸಪ್ರೇಟಾಗಿ ತೊಳೆದು ಇಟ್ಕೊಂಡಿದ್ದೆ ನಾನು. ಇವಾಗ ಅದನ್ನು ಬಿಡ್ತಾಯಿದ್ದೀನಿ ಒಳಗಡೆ ನೋಡಿ. ಫ್ಯಾಟೂ ಅಷ್ಟೇ, ಲಿವರು, ಮೊಟ್ಟೆ ಗುದಿ, ಆಮೇಲೆ ಇದೆಲ್ಲ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಕುದ್ರೆ ಸಾಕು, ಇದು ಬೆಂದೋಗ್ಬಿಡುತ್ತೆ ಫುಲ್ಲು. ಅದೆಲ್ಲ ಬಿಟ್ಟು ಮೆತ್ತಗೆ ತಿರುಗಿಸ್ಕೊಬೇಕು, ಇಲ್ಲಾಂದರೆ ಮೊಟ್ಟೆ ಒಡೆದೋಗ್ಬಿಡುತ್ತೆ. ನೋಡಿ, ಹತ್ತು ನಿಮಿಷ ಈ ಥರ ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಒಳಗಡೆ ಇರೋದು ನಾನು ಇವಾಗ ಬಿಟ್ಟಿದ್ದು ಎಲ್ಲನೂ ಚೆನ್ನಾಗಿ ಬೆಂದಿದೆ. ಮೊಟ್ಟೆ ಗುದಿ ಮೊಟ್ಟೆ ಎಲ್ಲ ಬಿಟ್ಟು ಹತ್ತು ನಿಮಿಷ ಆಗ್ತಾಯಿದೆ ನೋಡಿ. ಇದು ಮೇಲ್ಗಡೆ ಕೆಂಪಗೆ ತೇಲ್ತಾ ಇದೆಯಲ್ಲ, ಅದನ್ನು ನಾನು ಫಸ್ಟು ಸ್ಟಾರ್ಟಿಂಗ್ ನಾನು ಚಿಕ್ಕ ವಯಸ್ಸಲ್ಲಿ ಎಣ್ಣೆ ಅಂತ ಅಂದ್ಕೊಂಬಿಟ್ಟಿದ್ದೆ. ಆದರೆ ಅದು ಕೊಬ್ಬು ಚಿಕನ್ದು. ಇವಾಗ ನಾನು ಕೊಬ್ಬು ಹಾಕಿದ್ದೆ ನೋಡಿ, ಅದು ಹಾಕಿದ್ಮೇಲೆ ಆ ಥರ ಎಣ್ಣೆ ಥರ ಬಂದಿದ್ದು. ಅದೇ ಮೇಯ್ನಾಗಿ ಟೇಸ್ಟು. ಮತ್ತು ಊಟ ಎಲ್ಲ ಆದಮೇಲೆ ಕೈ ತೊಳಿಬೇಕಾದ್ರೆ ಕೈಯಲ್ಲೆಲ್ಲ ಜಿಡ್ಡು ಅಂಟುತ್ತೆ ನೋಡಿ, ಅದು ಈ ಫ್ಯಾಟಿಂದನೇ ಆಗೋದು. ಮೇಲೆ ಕೆಂಪಗೆ ತೇಲ್ತಾ ಇದೆ ನೋಡಿ, ಅದೇ ಟೇಸ್ಟು ಮತ್ತು ಫ್ಯಾಟು ಕೈಯೆಲ್ಲ ಅಂಟೋದು.
ಹತ್ತು ನಿಮಿಷ ಆಗ್ತಾಯಿದೆ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ ಪ್ಲೇಟ್ಗೆ. ನೋಡೋಕ್ಕೆ ಇಷ್ಟೊಂದು ಸೈಕಾಗಿ ಕಾಣ್ತಾ ಇದೆ. ಮೊಟ್ಟೆ ಮೊಟ್ಟೆ ಗುದಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನನಗೆ ನಾನ್ ವೆಜ್ ತಿನ್ನಬೇಕು ಅಂತಂದರೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಕಂಪಲ್ಸರಿ ಇರಲೇಬೇಕು. ನಿಂಬೆಹಣ್ಣು ಇಲ್ಲ ಅಂದರೂ ಪರವಾಗಿಲ್ಲ, ಈರುಳ್ಳಿ ಮಾತ್ರ ಇರಲೇಬೇಕು. ನೋಡಿ, ಇವಾಗ ಕೋಳಿ ಹುಳಿ ಕುಡಿತಾ ಇದ್ದೀನಿ. ಹೆಂಗಿದೆ ಅಂತ ಟೇಸ್ಟ್ ನೋಡಿಬಿಟ್ಟು ರಿಯಾಕ್ಷನ್ ಕೊಡ್ತೀನಿ. ಉಪ್ಪೆಲ್ಲ ಕ್ಲೀನಾಗಿ ಹಿಡ್ದಿತ್ತು, ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ ಬೊಂಬಾಟಾಗಿತ್ತು. ಮುದ್ದೆಗೂ ಸಾಂಬಾರಿಗೂ ತುಂಬ ಡೆಡ್ಲಿ ಕಾಂಬಿನೇಷನ್ ಆಗಿತ್ತು ಮಾತ್ರ. ನೀವು ಈ ರೆಸಿಪಿ ಫಾಲೋ ಮಾಡಿ, ಪಕ್ಕಾ ನಾಟಿ style ತುಂಬ ಇಷ್ಟ ಆಗುತ್ತೆ ನಿಮಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.